ಸ್ವಾಮಿಗಳೇ ವಿಶುದ್ಧಾನಂದ ಗಂಧ ಬಾಬನ್ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ ಅವ್ರ ಬಗ್ಗೆ ಅವ್ರ ಹೆಸರು ವಿಶುದ್ಧಾನಂದ ಪರಮಹಂಸ ಅಂತೇಳಿ ಇದರ ಪ್ರಸ್ತಾಪ ಎಲ್ಲಿ ಬರ್ತಂದ್ರೆ ಯೋಗಿ ಆತ್ಮಕಥೆ ಅಂತೈತಲ್ಲ ಪರಮಹಂಸ ಯೋಗಾನಂದ್ರದ ಆ ಕಥೆ ಒಳಗೆ ಇದು ಬರ್ತ ಮತ್ತೆ ಇಲ್ಲಿ ನಮ್ಮ ಧಾರವಾಡ ಕುಮಾರಸ್ವಾಮಿಗಳು ಬರ್ತಾರಲ್ಲ ತಪ್ಪುವನ್ ಕುಮಾರಸ್ವಾಮಿಗಳು ಅವ್ರ ಊರ್ಬಂಧ ಆಗಿದ್ರಂತ ಅವ್ರು ಹಿಂದಿನ ಜಾಗ ಅವ್ರ ಬಗ್ಗೆ ಕುಮಾರಸ್ವಾಮಿಗಳು ಆಗಾಗ ಅವಾಗ ಅವ್ರ ಜೀವಂತ ಇದ್ದಾಗ ಅವರು ವಿಶುದ್ಧಾನಂದರು ಯಾವ ರೀತಿ ಬಂದ್ರು ಅವ್ರ ನಡೆದು ಬಂದ್ ಹಾದ್ ಹಂಗ ಅನ್ನುವಂತದ ಅದನ್ನ ಹೇಳೋದಿ ಅಂತ ಕುಮಾರಸ್ವಾಮಿಗಳಿಗನೋ ಲಿಂಕ್ ಇದ್ರು ಹಂಗೈತೆ ಮಂದಿಗೆ ಮಂದಿಗಿದ್ರು ಅವರು ವಿಶುದ್ಧಾನಂದ ಪರಮ ಬಂಗಾಳ ಪಶ್ಚಿಮ ಬಂಗಾಳ ಐತಲ್ಲ ಆ ಅದು ಅವರು ಒಂದು ಏನೈತೆ ಅದು ಒಂದು ಯೋಗಿ ಆತ್ಮನ ಸಾಮಾನ್ಯ ಆತ್ಮ ಅಲ್ಲದು ಒಂದು ಯೋಗಿ ಆತ್ಮನ ಅದು ಹುಟ್ಟಿ ಒಂದು ಎಂಟೊಂಬತ್ತು ವರ್ಷ ಇರ್ಬೋದು ಸ್ವಲ್ಪ ಹೆಚ್ಚು ಕಡಿಮೆ ಆವಾಗ ಅವರು ಒಂದು ಹುಚ್ಚನಾಗಿ ಕಡಿತು ಹುಚ್ಚನಾಗಿ ಹುಚ್ಚನಾಗಿ ಕಡಿತು ಕಡದ ಮೇಲೆ ಅದರ ಒಂದು ವಿಷದ ಪ್ರಭಾವ ಎಲ್ಲ ಕಡೆ ವ್ಯಾಪಿಸ್ಕೊಂತು ಮೈತುಂಬ ವ್ಯಾಪಿಸ್ಕೊಂಡ್ಮೇಲೆ ಅವರು ಎಲ್ಲ ರೀತಿಯ ಅದಕ್ಕೆ ಏನೇನು ಉಪಚಾರ ಮಾಡಿಸ್ಬೇಕೆಲ್ಲ ಮಾಡಿಸಿದ್ರು ಕಡಿಮೆ ಆಗಲಿಲ್ಲ ಆ ವಿಶುದ್ಧ ಆನಂದ್ರ ಆಜ್ಜನಿದ್ದ ಅವನು ಆಯುರ್ವೇದಕ್ಕೆ ಪಂಡಿತಿದ್ದ ಅವನು ಏನೇನು ಉಪಚಾರ ಮಾಡಿದ್ರೂ ಸಹಿತ ಅದೇನು ಕಡಿಮೆ ಆಗಲಿಲ್ಲ ಹೆಚ್ಚಾಕೊಂತ ನಾವು ಹೊತ್ತು ಇನ್ನಿದು ಹುಡುಗ ಬದುಕೋದಿಲ್ಲ ಅಂತ ಗೊತ್ತಾಗಿ ಅದನ್ನು ಆಸೆ ಕೈ ಬಿಟ್ಬಿಟ್ರೆ ಅವ್ರು ಇನ್ನದು ಪ್ರಯೋಜನ ಇಲ್ಲ ನಮಗದು ಉಳಿಯಲ್ಲಿದ್ದು ಹೇಗಿದ್ದಾರ ಅಂತ ಗೊತ್ತಾತ ಅವ್ರಿಗೆ ಕೈ ಅವರು ಕೈ ಬಿಟ್ಟ ಮ್ಯಾಗ ಅಲ್ಲೇ ಇಲ್ಲೇ ಎಲ್ಲೇ ಹೋದಾಗ ಎಲ್ಲ ಕೈಕಾಲು ಭಾತ್ ಇಟ್ಟು ದಪ್ಪಾಗಿದ್ದವು ಎಲ್ಲ ನಮ್ಮನಿ ಕರಗಾಗಿದ್ದವು ಕೈಕಾಲು ಎಲ್ಲ ಊಟ ಕರ್ಗನ ಆಗಿತ್ತು ಏನು ವಿಚಾರ ಮಾಡಿದ್ರು ಅಲ್ಲಿ ಗಂಗಾ ನದಿ ಅಲ್ಲೇ ಹರಿತೈತಿ ಆ ಜಾಗದಾಗ ಹೋಗುತ್ತೆ ಗಂಗಾ ನದಿ ಅಲ್ಲಿಂದ ಹೊರದು ಅಲ್ಲಿತನ ಹೋಗುತ್ತದ ಗಂಗಾ ನದಿ ದಂಡಿಗೆ ಬಂದು ಒಂದು ಬಂಡೆ ಮೇಲೆ ನಿಂತು ಕೈಕಾಯಿ ಕಲ್ಲು ಕಟ್ಕೊಂಡು ಆತಿ ನದಿಯಾಗಿ ಬಿಡೋಣ ಅಂತೇಳಿ ಆ ಲೆಕ್ಕ ಎಲ್ಲ ಕಲ್ಲು ಕಟ್ಕೊಂಡು ಇನ್ನೇನು ಅನ್ನೋ ಹೊತ್ತಿಗೆ ಆ ನದಿಯೊಳಗೆ ಒಂದು ವಿಚಿತ್ರ ದೃಶ್ಯ ನೋಡಿದರು ಆ ದೂರತ್ತ ಸ್ವಲ್ಪ ಅಂತರ ಮೇಲೆ ಅಲ್ಲೊಬ್ಬರು ಒಬ್ಬ ಸನ್ಯಾಸಿ ನೀರಾಗಿ ಮುಣಗಿದಾಗ ಎಷ್ಟು ನೀರಾಗಿ ಮುಣುತ್ತ ಅಷ್ಟು ಹತ್ರ ನೀರು ಮ್ಯಾಗ ಹೋಗ್ತಿತ್ತು ಬಾಳು ಮಾತ್ರ ನೀರಾಗಿಂದ ಎದ್ದ ಅಂದ್ರೆ ಮತ್ತೆ ಒಳ ತಾಯಿ ಇಳಿತಿತ್ತು ಅದು ನೀರಾಗಿ ಮುಣಗಿಂದ ಅಂದ್ರೆ ಅದು ಮ್ಯಾಕ್ ಹೋಗೋದು ಬಾಳೆ ಎದ್ದ ಅಂದ್ರೆ ಮತ್ತೆ ತಳೆ ಕಿಳಿಯೋದು ಹೆಂಗೆ ಮಾಡಿದೋಗ್ತ ಇದು ಹೆಂಗಿದ್ ಮನುಷ್ಯರು ಎಂತೂ ಈ ಟೈಪ್ ಮನುಷ್ಯರಿಗೆ ಹಿಂಗೆ ಹಾಂಗಿಲ್ಲ ಮುಣಗಿದ್ರ ಅಂದ್ರೆ ಅದು ಅಲ್ಲೇ ಇರುತ್ತೆ ಇವರು ಅದ್ರಾಗ ಹೋಗ್ಕರ ಇವ್ರು ನೀರ ಮುಣಗಿರ ನೀರಾ ಮನುಷ್ಯನಷ್ಟು ಹತ್ರ ಹೇಳುತ್ತಲ್ಲ ಅವಾಗ ಏನೈತಿ ಅದನ್ನ ನೋಡ್ಕೊಂಡು ನಿಂತಾಗ ಅವ್ರಿಗೆ ಹುಡುಗನ ನೋಡಿ ಬಂದರು ಎಲ್ಲ ನೋಡಿದ್ರು ಗೊತ್ತಾಗ್ತ ತ್ರಿಕಾಲಜ್ಞಾನಿಗಳವರು ನೋಡಿದ್ರು ಅವನ್ನೆಲ್ಲ ಕೈ ಕಾಯಿಗೆ ಕಟ್ಟಿದ್ರು ಎಲ್ಲ ಬಿಚ್ಚಂದ್ರೆ ಬಿಚ್ಚಿದ ಮೇಲೆ ನಿಮ್ಮ ರೋಗಕ್ಕೆ ನಾವು ಉಪಚಾರ ಮಾಡ್ತೀನಿ ಅಂಥೇಳಿ ಅವ್ರನ್ನ ಕರ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೋಗಿ ಕೆಲವೊಂದಿಷ್ಟು ವನಸ್ಪತಿ ರಸ ಎಲ್ಲ ತಗೊಂಡು ಕುಡಿಸಿದರು ಅದನ್ನು ಮೇಲೆ ಇದು ಮೂತ್ರದಾಗ ಎಲ್ಲ ಒಂದೊಂದು ಈ ರಕ್ತ ಮತ್ತು ಹೊಳ್ಳೆ ಆ ವಿಷ ಅದು ಏನೇನೈತಿ ಎಲ್ಲ ಹೊರಗೆ ಬರ್ತೈತಿ ಅಂತ ಹೇಳಿದ್ರು ಅವರು ಇದನ್ನು ಒಂದು ವಾರ ಏಕೆ ಕುಡಿಬೇಕು ಹಿಂಗೆ ಕುಡಿದಾಗ ಆ ರಕ್ತ ಮತ್ತು ಸ್ವಲ್ಪ ಸಣ್ಣ ಸಣ್ಣದ ಪೀಸಾಗಿ ಹೊರಗೆ ಬರ್ತಿತ್ತು ಅದು ಸ್ವಲ್ಪ ಗಟ್ಟಿಯಾಗಿದ್ದಿರ್ಬೇಕು ಪೀಸಾಗಿ ಬರ್ತಿತ್ತು ಕೆಲವೊಂದಿಷ್ಟು ಪಾಯಸನ್ನು ಎಲ್ಲ ಹೋತು ಒಂದು ವಾರದಾಗ ಆ ಹುಡುಗನ ಪೂರ ಮೊದಲಿನಂಗೆ ಆರೋ ಆರಾಮದ ಆರಾಮದ ಇದರ ನಂತರ ಆ ಸನ್ನೇಶ್ಗಳು ಆ ಊರಾಗ ಇದ್ದರು ಆವಾಗ ಆ ಹುಡುಗ ಅವ್ರ ಹೋಗಿ ನಾನು ನಿಮ್ಮ ಕೂಡ ಬರ್ತೀನಿ ಏನು ನಿಮ್ಮ ದಾರಿ ಒಳಗೆ ಸಾಧನೆ ಮಾಡೋದು ಅಥವಾ ಮತ್ತೇನು ಮಾಡೋದ್ರೆ ಮಾಡ್ತೀನಿ ನನಗಿನ್ನ ಮನೆ ಅವ್ರು ಅಂದ್ರೆ ನಿನ್ನ ದಿನ ಟೈಮ್ ಬಂದಿಲ್ಲ ಇನ್ನೊಂದು ಸ್ವಲ್ಪ ವರ್ಷ ಬಿಟ್ಟು ಬರ್ತೀನಿ ಹಳ್ಳಿ ಬಂದಾಗ ಮತ್ತು ನಾನು ಭೇಟಿಯಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು ಅವರೆಲ್ಲ ಅಲ್ಲಿ ಇದ್ರಾಗ ಜ್ಞಾನಗಂಜ ಆಶ್ರಮದೊಳಗಿದ್ದವ್ರು ಒಟ್ಟರು ಆ ಯೋಗಿಗಳು ಅಲ್ಲಿ ಬಂದದ್ದು ಅವ್ರದ್ದೊಂದು ದೊಡ್ಡ ಗ್ರೂಪ್ ಐತೆ ಇಲ್ಲಿ ಆ ಒಂದು ಗ್ರೂಪ್ನಾಗ ಇವರೆಲ್ಲ ಇದ್ದವ್ರು ಯಾವುದೋ ಒಂದು ತಪ್ಪು ಮಾಡಿದಕ್ಕೋ ಏನೋ ಒಂದು ಕಾರಣಕ್ಕೆ ಹಿಂಗೆ ನರ್ಜನ್ ಮತ್ಕೊಂಡಿರ್ತಾರೆ ಮನುಷ್ಯರ ನಡುವೆ ನರ್ಜನ್ ಮತ್ಕೊಂಡ್ರು ನರ ಮನ್ಸರ ಕಾಣ್ತಿರ್ತಾರೆ ಮತ್ತು ಏನೋ ಒಂದು ತಪ್ಪು ಮಾಡಿದಕ್ಕೆ ಅದ್ರ ತಕ್ಕಂಗೆ ಶಿಕ್ಷೆ ಹಾಕಿರ್ತಾವ ಹಂಗೆ ಅಂತ ಅವ್ರನ್ನ ಮನುಷ್ಯರನ್ನು ತಿಳ್ಕೊಳೋ ಹಂಗಿಲ್ಲ ಅವ್ರ ಮನುಷ್ಯರು ಹಂಗಿದ್ರು ಮನುಷ್ಯರು ಅಲ್ಲ ಅವರು ಮುಂದೆ ಸ್ವಲ್ಪ ವರ್ಷ ಬಿಟ್ಟು ಬಂದಾಗ ಇವರು ಒಲೆ ಒಂದು ಸ್ವಲ್ಪ ವಯಸ್ಸಿಗೆ ಬಂದಿದ್ರು ಅವಾಗ ಒಂದು ಹದಿನೈದು ಹದಿನಾರು ಹದಿನೇಳು ವರ್ಷ ನಡೀತಿರ್ಬೇಕು ಅವ್ರನ್ನ ಬಂದದ್ದು ಹೆಂಗೆ ಗುರ್ತಂದ್ರೆ ಅವ್ರು ಬಂದು ನದಿ ಒಳಗೆ ಸ್ನಾನ ಮಾಡ್ಬೇಕಾದ್ರೆ ಮ್ಯಾಲೆ ಹೋಗಿ ಮತ್ತೆ ತಾಳಕ್ಕೆ ಬರ್ತತ್ತು ಅವ್ರ ನೀರಾಮಣಿದಾಗ ಹಿಂಗ್ದಾಗ ಅದನ್ನೊಬ್ಬ ಮುಸಲ್ಮಾನವ ಅಲ್ಲಿ ಬಂದು ಅಂಗಡಿ ಇರ್ತಾವಲ್ಲ ಊರಾಗ ಅಂಗಡಿ ನಿಂತು ಮಾತಾಡ್ಕೊತಿದ್ದಾಗ ಅವನು ಯಾರು ಕೂಡ ಮಾತಾಡೋದು ಇವ್ರು ಕೇಳ್ಕೊಂಡ್ರು ಇಂಥವ್ರೊಬ್ರು ವಿಚಿತ್ರ ಸನ್ಯಾಸಿ ಬಂದಾರ ಹಿಂಗೈತೆ ಅವ್ರು ಸ್ನಾನ ಮಾಡಾಕತ್ತರ ಅಂತೇಳಿ ಆವಾಗ ಇವರು ಅದನ್ನು ಕೇಳಿಕೊಂಡು ಅವರಿರೋ ಜಾಗ ಗುರ್ತು ಮಾಡ್ಕೊಂಡು ಹೋದ್ರು ಅವರು ಮೊದಲು ನೋಡಿದೆವರ ಇದ್ದರು ನಾನು ಈ ಸಲ ಬರ್ತೀನಿ ಅಂತಂದರು ಅವಾಗ ಆತ ನಾ ಇವತ್ತು ಬೇಡ ನಾಳೆ ಬಾ ಅಂತಂದು ಇವರು ಆ ಸನ್ಯಾಸಿಗಳು ಇವ್ರಿಗೆ ತಿಳಿಸಿದ ಮೇಲೆ ಮುಂದೆ ಇವರು ಒಬ್ರ ಹೋಗೋದು ಬದಲಿ ಅವ್ರ ದೋಸ್ತ ಅವನ್ನ ಕರ್ಕೊಂಡೋಗಿಬಿಟ್ರು ಕರ್ಕೊಂಡೋಗಿ ಅಲ್ಲಿ ಅವ್ರ ಮುಂದೆಲ್ಲಿಸ ನಾನು ನಿನಗೆ ಗೊಬ್ಬಾ ಅಂತೇಳೀನಿ ಇವನ್ನೇ ಕರ್ಕೊಂಬಂದೆ ಅಂದರು ಇಲ್ಲ ಬರ್ತೀನಿ ಅಂದ ನಾನು ಕರ್ಕೊಂಡು ಹ್ಞೂ ಇರಲಿ ಈಗ ಏನೋ ಬರ್ರಿ ಅಂತೇಳಿ ಒಂದು ಸ್ವಲ್ಪ ಬೇರೆ ಕಡೆ ಕರ್ಕೊಂಡೋಗಿ ಕಣ್ಮುಚ್ಚರಿ ಅಂದರು ಕಣ್ಮುಚ್ಚಿದ್ಗುಟ್ಲೇನ ಅವ್ರನ್ನ ತಮ್ಮ ಯೋಗ ಸಿದ್ಧಿಯಿಂದ ಆಕಾಶ ಮಾರ್ಗದಾಗ ಕರ್ಕೊಂಡು ಹೋದ್ರು ಅವರು ಕರ್ಕೊಂಡೋಗಿ ಬಿಹಾರದ ಹತ್ರ ಒಂದು ಯಾವುದೋ ಒಂದು ದೇವಸ್ಥಾನ ಬರ್ತಾ ಆ ದೇವಸ್ಥಾನದಾಗ ಇಳಿಸಿ ಕಣ್ತೈ ಅಂದ ಕಣ್ ತಗೋರು ಎಷ್ಟೋ ನೂರು ಕಿಲೋಮೀಟ್ರ್ ಎಷ್ಟೋ ಸಾವಿರ ಕಿಲೋಮೀಟ್ರ್ ಅನ್ಬೋದು ಏನು ಆಗೋಲ್ಲ ಸ್ವಲ್ಪ ನೂರನೂನು ಅಷ್ಟು ಕಿಲೋಮೀಟ್ರ್ ಬರೀ ಹತ್ತು ಹದಿನೈದು ಕರ್ಕೊಂಡು ಹೋಗಿದ್ರು ಅವರು ಕರ್ಕೊಂಡೋಗಿ ನಾನು ಇನ್ನು ಎರಡು ಮೂರು ದಿನ ಬಿಟ್ಟು ಬರ್ತೀನಿ ಅಲ್ಲಿವರೆಗೂ ನೀವು ಇಲ್ಲೇ ಇರ್ರಿ ನಿಮ್ಮ ಊಟ ಉಪಚಾರ ಏನೇನು ಆಗೋಕ್ಕೆ ವ್ಯವಸ್ಥೆ ಆಗುತ್ತಾ ಅಂಥೇಳಿ ಅವರು ಬಿಟ್ಟು ಹೋಗಿದ್ರು ಪ್ರತಿದಿನ ಅವರಿಗೆ ಊಟ ಟೈಮ್ ಆದಾಗ ಒಂದು ಬ್ರಾಹ್ಮಣ ಅವ್ರಿಗೆ ಊಟ ಕೊಟ್ಟು ಹೋಗಿದ್ದಲ್ಲಿ ಒಂದು ದಿನ ಆಯ್ತು ಎರಡು ದಿನ ಆಯ್ತು ಮೂರು ದಿನ ಆದರೆ ಇವ್ರು ಬರಲೇ ಇಲ್ಲ ಅವರು ಕಾಡು ಪ್ರಾಣಿಯನ್ನು ಸುತ್ತಾರದ ರಾತ್ರಿ ಟೈಮ್ನಾಗ ಹವಾಜ್ ಹಾಕ್ತಿದ್ದವು ಎಲ್ಲ ತಿರ್ಗಾಡೋದು ಮತ್ತು ದೂರ ಒಂದು ಸ್ವಲ್ಪ ಬದ್ರಗೆಲ್ಲ ಕೇಳ್ತಿತ್ತು ಇವ್ರು ಹತ್ಕೊಂತ ಕುಂತಾಗ ಜ್ಞಾನಗಂಜ ಆಶ್ರಮದಕ್ಕಿಂತ ಒಂದು ಹೆಣ್ಮಗಳು ಬಂದು ಭೈರವಿ ಅಂತ ಹೇಳ್ತಾರೆ ಅವ್ರಿಗೆ ಆಕೆ ಬಂದು ಏನಾಯ್ತು ಇವ್ರನ್ನ ಕರ್ಕೊಂಡು ಮತ್ತು ಆಕಾಶ ಮಾರ್ಗದನ್ನ ಕರ್ಕೊಂಡು ಒಂದು ಸೀದಾ ಜ್ಞಾನಗಂಜಕ್ಕೆ ತೊಗೊಂಡೋಗ್ಬಿಟ್ರು ತೊಗೊಂಡೋದ್ಮೇಲೆ ಅಲ್ಲಿ ಇವ್ರನ್ನ ಯಾರು ಕರ್ಕೊಂಡು ಬಂದಿದ್ರಲ್ಲ ಮೊದಲ ಅವ್ರ ಗುರುಗಳಿದ್ರು ಹತ್ರ ಹೋಗಿ ಬಿಟ್ಟಾಗ ನಮಗೆಲ್ಲ ಉಪದೇಶ ಕೊಟ್ಟು ನಮ್ಗೆ ಉದ್ದಾರ ಮಾಡಿದ್ರಂದ್ರ ಇನ್ನೇನು ನಿಮಗೂ ಉಪದೇಶ ಕೊಟ್ಟು ಉದ್ಧಾರ ಮಾಡ್ಬೇಕಂತ ನಾನು ನಿಮ್ಮ ಗುರು ಅಲ್ಲ ನಿಮ್ಮ ಗುರು ಆಗ ಅವ್ರು ಬೇರೆ ಆದರೆ ಅಂತೇಳಿ ಅಲ್ಲಿ ಒಬ್ಬರು ಹತ್ತು ಸಾವಿರ ವರ್ಷದಿಂದ ಒಬ್ಬರು ಋಷಿ ಅಲ್ಲಿ ಅವ್ರ ಹೆಸರು ಮಾತಪ್ಪ ಅಂತ ಬರ್ತೈತಿ ಆ ಋಷಿಗಳು ಏನೈತಿ ಇವ್ರಿಗೆ ಅವ್ರಿಗೆ ಭಟ್ಟಿ ಆಯ್ತು ಭಟ್ಟಿಯಾಗಿ ಅಂದರೆ ಅವರಿಂದ ಇವರು ಉಪದೇಶ ತಗೊಂಡು ಸೂರ್ಯ ವಿಜ್ಞಾನ ಮತ್ತು ಚಂದ್ರ ವಿಜ್ಞಾನ ನಕ್ಷತ್ರ ವಿಜ್ಞಾನ ಅಂತ ಕೆಲವು ವಿಶೇಷ ವಿದ್ಯೆ ಬರ್ತಾವೆ ಆ ಅವ್ರು ಕಲ್ತರು ಮತ್ತು ಅಷ್ಟಾಂಗ ಯೋಗದ ಅಭ್ಯಾಸ ಮಾಡಿ ತಮ್ಮದು ಮೂಲ ಶಕ್ತಿಯನ್ನು ಜಾಗೃತಿ ಮಾಡ್ಕೊಂಡ್ರು ಅವರು ಕೆಲವೊಂದಿಷ್ಟು ವಿಶೇಷ ವಿದ್ಯೆಗಳು ಅಲ್ಲಿ ಸಿಗ್ತಾವೆ ಈಗೂ ಅದಾವೆ ಅಂಥ ಪೂರ್ವ ಜನ್ಮದ ಪುಣ್ಯ ಇದ್ದವ್ರಲ್ಲಿಗೆ ಹಾಕಾರೆ ಎಲ್ಲರಿಗೆ ಅಲ್ಲಿ ಹೋಗಕ್ಕಾಗಲ್ಲ ಶ್ಯಾಂಬಲ ಅಂತ ಹೇಳಿದ್ಬಿಟ್ಲೇನಾ ಅದನ್ನ ಕೇಳಿ ಇವರು ಏನೇನೇನೋ ಅನ್ಕೊತ ಎಲ್ಲರಿಗೆ ಆಗಿ ಹೋಗಿಲ್ಲ ಪೂರ್ವ ಜನ್ಮದ ಪುಣ್ಯ ಇರಬೇಕು ಇಲ್ಲಾಂದ್ರೆ ಅಲ್ಲಿ ಅವರು ಹಿಂದಿನ ಜನ್ಮಕ್ಕೆ ಅವ್ರಿಗೆ ಇವ್ರಿಗೆ ಲಿಂಕ್ ಇರಬೇಕು ಅಥವಾ ಇವ್ರು ಆಧ್ಯಾತ್ಮಿಕವಾಗಿ ಅಷ್ಟು ಎತ್ತರ ಮಟ್ಟಕ್ಕೆ ಸಾಧನೆ ಮಾಡಿದಾಗ ಅದು ಬಾಗಲ ಉಪನ್ಯಾಗಿ ಅವ್ರು ಅದನ್ನ ಕೇಳಿದ ಮಾತ್ರಕ್ಕೆ ಇದನ್ನ ನೋಡಿದ ಮಾತ್ರಕ್ಕೆ ನಾನು ಶ್ಯಾಬಲಕ್ಕೆ ಅಂತ ಅನ್ನುವಂಥದ್ದು ಅದು ಏನೂ ಪ್ರಯೋಜನ ಇಲ್ಲ ಅದು ಅವ್ರು ಹೋಗೋದು ಇಲ್ಲ ಅಲ್ಲಿಗೆ ದಾರಿ ದಾರಿದವು ಅಲ್ಲಿಂದ ಲಿಂಕ್ ಇದ್ದಾಗ ಏನೋ ಹಾಕವು ಅಲ್ಲಿ ಅವ್ರ ಗುರು ಇರಬೇಕು ಅಥವಾ ಗುರುಗಳು ಕರ್ಕೊಂಡು ಹೋಗ್ಬೇಕು ಅಲ್ಲಿ ಅವ್ರು ಬಂದು ಎಲ್ಲ ಅವ್ರ ಅಷ್ಟು ಎತ್ತರ ಮಟ್ಟಕ್ಕೆ ಸಾಧನೆ ಒಳಗೆ ಏರಿರ್ಬೇಕು ಹ್ಞೂ ಅದ ಅಲ್ಲಿಗೆ ಯೋಗಿ ಯೋಗಿರ್ಬೇಕು ಹ್ಞೂ ಅಂದ್ರೆ ಕರ್ಕೊಂಡು ಹೋಗ್ತಾರ ಹ್ಞೂ ಅಲ್ಲಿ ಹೋಗಿ ಬಂದವ್ರು ಭಾಳ ಮಂದಿ ಅದಾರ ಹ್ಞೂ ಯಾವ್ಯಾವ ಯೋಗಿದ ಪೂರ್ವ ಪೂರ್ವಾಪರ ಗೊತ್ತಿಲ್ಲ ಅವರೆಲ್ಲ ಅಲ್ಲಿ ಹೋಗಿ ಬಂದವ್ರ ಹ್ಞೂ ಹಗಲುಕೋಟೆ ಸ್ವಾಮಿ ಸಮರ್ಥರು ಸಾಯಿಬಾಬಾ ಹ್ಞೂ ಗಜಾನಂದ ಮಹಾರಾಜರು ಮತ್ತೊಳ್ಳಿ ಒದಗಿಯೂರು ವಜ್ರೇಶ್ವರಿ ನಿತ್ಯಾನಂದ್ರು ಅವ್ರ ಪೂರ್ವಾಪರ ಏನು ಸರಿಯಾಗಿ ಗೊತ್ತಿಲ್ಲ ಅಲ್ಲ ಅವರೆಲ್ಲ ಅಲ್ಲಿಗೆ ಹೋಗಿ ಬಂದವರ ಅದನ್ನ ಹೇಳಂಗಿಲ್ಲ ಅವ್ರ ಅಲ್ಲಿದು ಅದನ್ನ ಯಾಕೆ ಹೇಳಂಗಿಲ್ಲ ಅಂದ್ರೆ ಹೇಳಬಾರ್ದಂತ ಐತಿ ಅದ ಅದನ್ನ ಕೇಳಂಗಿಲ್ಲ ಅವ್ರ ಪೂರ್ವಾಪರ ಕೇಳಿದ್ರ ಸಹಿತ ಸರಿಯಾದ ಮಾಹಿತಿ ಕೊಡಂಗಿಲ್ಲ ಅವರು ಅಲ್ಲಿಗೆ ಹೋಗಿ ಅವನ್ನೆಲ್ಲ ಇದ್ದಾಗ ಕಲ್ತರು ಆಮ್ಯಾಗ ಅಲ್ಲಿಂದ ಏನೈತೆ ಅವನ್ನೆಲ್ಲ ಕಲ್ತ ನಂತರ ಅವರು ಮುಂದೆ ಕಾಶಿಗೆ ಬಂದಿದ್ರು ಒಳಗೆ ಅವ್ರ ಹೆಸರು ವಿಶುದ್ಧಾನಂದ್ ಗಾಂಧ ಬಾಬಾ ಅವ್ರ ಹೆಸರು ಇನ್ನು ಇಲ್ಲಿ ತಮ್ಮ ಒಂದು ಯೋಗ ಶಕ್ತಿಯಿಂದ ಕೆಲವೊಂದು ಪವಾಡಗಳನ್ನು ಚಮತ್ಕಾರಗಳನ್ನು ಮಾಡಾಕತ್ತಿದ್ರು ಅವರು ಗಂಧ ಬಾಬಾ ಅಂತ ಯಾಕೆ ಬಂತಂದ್ರೆ ಯಾವುದೋ ಹೂವಿನ ವಾಸನೆಯ ಸಹಿತ ಅವ್ರು ಸೃಷ್ಟಿ ಮಾಡ್ತಿದ್ರು ಯಾವುದೋ ಒಂದು ವಸ್ತುವಿಗೆ ಯಾವ ಹೂವು ಅಂತಾರೆ ಆ ಹೂವಿನ ವಾಸನೆ ಸೃಷ್ಟಿ ಮಾಡುವ ಶಕ್ತಿ ಇತ್ತು ಅವ್ರಿಗೆ ಕೃಷ್ಣನ ಶರೀರದೊಳಗಿದ್ದ ಅಷ್ಟಗಂಧಗಳು ಬರ್ತಿದ್ವು ಅಂತ ಅಷ್ಟಗಂಧ ಯಾವ ರೀತಿ ಇತ್ತಂತನ್ನುವಂಥದ್ದು ಪುಸ್ತಕದಾಗ ಬರ್ದಾರ ಅದನ್ನು ಅವ್ರ ಶಿಷ್ಯ ಹಬ್ಬ ಅಂತ ಹಂಟಿದ್ದ ಓದ್ಕೊಂತ ಹೋಗುವಂಥ ಟೈಮ್ನಾಗ ಕೃಷ್ಣನ ಶರೀರದೊಳಗಿದ್ದ ಏನಪ್ಪ ಅಂದ್ರೆ ಇಂಥ ಒಂದು ಸುಗಂಧ ಬರ್ತಿತ್ತು ಆನಂತರ ಇದರ ನಂತರ ಇಂಥ ಸುಗಂಧ ಬರ್ತಿತ್ತು ಇಂಥ ಸುಗಂಧ ಬರ್ತಿತ್ತು ಆನಂತರ ಅವೆಲ್ಲ ಮಿಶ್ರಣ ಆಗಿ ಈ ರೀತಿ ಈ ಈ ಟೈಪ್ ಕಮಲದಿಂದ ಸುಗಂಧ ಬರ್ತಿತ್ತು ಹಿಂಗ ಇವನು ಪ್ರತಿಯೊಂದ ಅವ್ರು ಓದ್ಕೊಂತ ಹೋದಂಗಲ್ಲ ಇಲ್ಲಿ ವಿಶುದ್ಧ ಅನ್ನಂದ್ರೆ ಅವನು ಏನೇನು ಹೇಳ್ತಾನ ಆ ಟೈಪ್ ಇವರು ಅಂತ ಒಂದು ವಿಶೇಷ ಒಂದು ವಾಸನೆನ ಸುಗಂಧ ಒಂದು ಇದನ್ನ ಅಂತ ಒಂದು ಸ್ಮೆಲ್ ಇವರು ಕ್ರಿಯೇಟ್ ಯೋಗ ಬಲದಿಂದ ಅದನ್ನ ಕ್ರಿಯೇಟ್ ಮಾಡಿ ಲಾಸ್ಟಿಗೆ ಹೇಳಿದ್ರು ನೀವು ಕೃಷ್ಣ ಶರೀದೊಳಗಿದ್ದ ಬರ್ತದಂತ ಸುಗಂಧ ಇಲ್ಲ ಐತಿ ನೋಡಿದ ಎಂಟು ರೀತಿಯಿಂದ ಬರ್ತತ್ತದ ಆ ಎಂಟು ರೀತಿಯಿಂದಾನು ಗು ಬರುವಂತ ಗಂಧ ನಾನು ಸೃಷ್ಟಿ ಮಾಡಿನ್ನಿ ಅದು ಇಲ್ಲೇತ ಹೇಳಿದ್ರ ಅವರು ಅದು ಎಲ್ಲ ಆದ ನಂತರ ಅವ್ರು ಕೆಲವೊಂದು ಪ್ರಸಂಗದಾಗ ತಮ್ಮ ಮುತ್ತು ರತ್ನ ವಜ್ರಗಳನ್ನು ಸಹಿತ ತೆಗೆದು ತೋರಿಸ್ಯಾರ ತಮ್ಮ ಶರೀರದಿಂದ ಅದು ಈ ತೂತಿಯನ್ ಇರ್ತಾವಲ್ಲ ಚರ್ಮದೊಳಗೆ ಈ ತೂತಿನೊಳಗಿಂದ ಪ್ರಕಟ ಆಗಿ ಬರ್ತಿದ್ವು ಮೊದಲು ಸಣ್ಣ ತೂತಿರೋದು ದ್ವಾಳದಾಗಿ ಆಗಲಾಗಿ ಹೊರಗೆ ಬೀಳ್ತಿದ್ವು ಕೆಲವೊಂದು ಪ್ರಸಂಗದಾಗ ಇವ್ರ ಬೆನ್ನು ಅಥವಾ ಕೈಕಾಲು ಹೊತ್ತು ಟೈಮ್ನಾಗ ಅವ್ರ ಶರೀರದಾಗಿಂದ ಮುತ್ತ ಅವನ್ನ ತಗೊಂಡ್ ಮತ್ತ ಅವನ ಶಿಸ್ಯರ್ ಹೇಳಿದ್ರ ಹಿಂಗ ಬಿದ್ದಾವಂತ ಅವ್ನ ಮಚ್ಚ ಅವ್ನ ತಗೊಂಡ್ ಹಿಂಗ್ ತಮ್ಮ ಯಾವ್ದೋ ಒಂದ್ ಭಾಗದ ಮ್ಯಾಗ ಇಟ್ಕೊಂಡ್ರಲ್ಲ ಆ ಚರ್ಮ ಆಗಲಾಗಿ ಚರ್ಮದ ಒಂದು ತೂತ ಆಗಲಾಗಿ ಒಳಗೆ ಸೇರ್ಕೊಂಡ್ಬಿಡ್ತದ್ ಮತ್ತೆ ಅವೆಲ್ಲ ಅಲೌಕಿಕ ಸಿದ್ಧಿ ಆಮ್ಯಾಗ ಅವ್ರ ಶರೀರ ಸಮೇತ ಆಕಾಶ ಮಾರ್ಗದಿಂದನ ವಾಯು ಮಾರ್ಗದಿಂದ ಅವ್ರ ಜ್ಞಾನಗಂಜಕ್ಕೆ ಹೋಗಿ ಜ್ಞಾನಗಂಜದಿಂದ ವಾಪಸ್ ಬಂದ ಇಲ್ಲಿ ಇಳಿತಿದ್ರು ಎಲ್ಲ ಮಂದಿ ಕಾಣುವಂಗ ಮಾರ್ಗದಿಂದ ಮಾರ್ಗದಿಂದಾನು ಹಾರಿ ಅವರು ಹೋಗಿ ಅಲ್ಲಿ ಹೋಗಿ ಮತ್ ಒಂದಿನ ಎರಡು ದಿನ ಅವ್ರಿಗೆ ಇದ್ದಷ್ಟು ಬೇಕಾದಷ್ಟು ದಿನ ಇದ್ದು ಮಾತ್ ಬರೋರು ಅದನ್ನೆಲ್ಲ ನೋಡ್ಯಾರ ಆಗಿಂದ ಈ ಕೆಲವೊಂದು ಶಿಷ್ಯರು ಒಂದ್ಸಲ ಕುಂತೇನಂದ್ರು ಹ್ಮಂದ್ರ ಮಹಾವಿಷ್ಣು ನಾಭಿಯಿಂದ ಏನಪ್ಪಾ ಬ್ರಹ್ಮ ಸೃಷ್ಟಿ ಆದ್ರ ಅಂತ ಹೇಳ್ತಾರಲ್ಲ ಆ ಅದು ಕರೆಯನ್ನ ಅಂತ ಕೇಳಿದ್ರು ಹೌದು ಅಂದ್ರು ಅವರು ಅದ ಹೆಂಗ ಅಂದಾಗ ನಾ ತೋರ್ಸ್ತೇನೆ ನೋಡ ಅಂತ ಪೂರಾ ಹಿಂಗ ಆಟ ಮನ್ಕೊಂಡ್ ಮನ್ಕೊಂಡ್ರ ಇವ್ರದ ಹೊಳದೊಳಗಿಂದ ಒಂದು ಹೊಕ್ಕಳು ಉಬ್ಬಿದ್ ಆಡದಾಯ್ತು ಅದ್ರೊಳಗಿಂದ ಒಂದ್ ನೀಲಿ ಪೈಪ್ ಅಂತ ಪೈಪ್ ನಂಗ ಬಂತದೊಂದು ಅದ್ ಹಾಂಗ ಮ್ಯಾಲಿ ಹೋಗಿ ಹತ್ರಕ್ಕ ನಿಂತ ಅದ್ರೊಳಗಿದ್ದ ಒಂದ್ ದೊಡ್ಡದೊಂದು ಕಮಲ್ ದ್ವ ಆಳಿತು ಇಷ್ಟು ಅಳತೋ ಒಂದ್ ಆ ಕಮಲ್ದು ಆಳಿತ್ತು ಆಳಿತು ಅಲ್ಲಿ ಕುಂತ ಶಿಷ್ಯಾರ್ ನೋಡಿದ್ರು ಹಿಂಗ ನೋಡ ಮಹಾವಿಷ್ಣುವನ್ ನಾಭಿಯಿಂದ ಹಿಂಗ ಒಂದು ಕಮಲದವ್ವ ಪ್ರಕಟ ಆಗಿ ಅದ್ರೊಳಗೆ ಏನಪ್ಪ ಬ್ರಹ್ಮದೇ ಅವರು ಬಂದಿದ್ದು ಒಂದು ಬುರಾಣದ ಗೈತಲ್ಲಿ ಹಿಂಗಾದ್ರು ಆದ್ರ ಆ ಕಮಲದೊಳಗ ನಾನು ಬ್ರಹ್ಮದೇವ್ರನ್ನ ಕುಂದರ್ಸಿ ತೋರಿಸ್ತಿದ್ದೆ ಆದ್ರ ನಿಮಗೆಲ್ಲ ಬ್ರಹ್ಮದೇವ್ರ ದರ್ಶನ ಮಾಡುವಂತ ಒಂದು ಅಧಿಕಾರಿ ಇಲ್ಲ ಆ ಕಾರಣಕ್ಕೆ ನಿಮ್ಗೆ ಅದನ್ನ ನೋಡುವಂಗಿಲ್ಲ ನೀವು ಈಗೇನು ಎಷ್ಟು ನೋಡ್ರಿ ಅಲ್ಲ ಇಟ್ ಸಾಕು ಅಷ್ಟೇ ಅದನ್ನ ಮತ್ತೆ ಅದ್ ಮಾತ್ ಮುಗಿದ್ರಾಗ ನಾ ಅದ್ ಮತ್ ಕಮಲದ್ ಸಣ್ಣದಾಗಿ ಹೋಗಿ ಮತ್ ಹೋಗದಾಗ ಸೇರ್ಕೊಂತ ಇನ್ನೊಂದ್ ಪ್ರಸಂಗದಾಗ ಆಗ್ನೇಯ ಅಸ್ತ್ರ ವಾರಣಾಸ್ತ್ರ ಅಂತ ಹೇಳ್ತಾರಲ್ಲ ಪುರಾಣದಾಗ ಅವೆಲ್ಲ ಅವೆಲ್ಲಾ ಕರೆನ ಕೇಳಿದ್ರೊಬ್ರು ಎಲ್ಲ ಕರೆನ ಐತೆ ಒಂದು ಬಿಲ್ ತೊಗೊಂಡು ಅದಕ್ಕೆ ಬಾಣಾನ ಹೂಡಿ ಆಗ್ನೇಯ ಪ್ರಯೋಗ ಮ ಅದಕ್ಕೆ ಇದನ್ನು ಮಾಡಿ ಮಂತ್ರ ಹಾಕಿ ಆಮ್ಯಾಗ ಅಲ್ಲಿಂದ ಅದನ್ನು ಪ್ರಯೋಗ ಮಾಡಿದಾಗ ಅದು ಹೊತ್ತು ಹೋಗಿ ಯಾವುದೋ ಒಂದು ಗಿಡಕ್ಕೆ ಬಡ್ದಾಗ ಗಿಡಕ್ಕೆ ಬ್ಯಾಂಕ್ ಉರಿ ಉರಿಗಾಯ್ತು ಹೊಸ ಗಿಡಕ್ಕನ ಉರಿಯ್ತು ಉರಿ ಮುಂದೆ ಇವ್ರು ಹೇಳಿದ್ರು ಈಗ ನಿಮ್ಮಲ್ಲಿ ಫೈರ್ ಗ್ರೇಡ್ ಆಯ್ತಲ್ಲ ಅದನ್ನಾರಾಗಲಿ ಅಥವಾ ಮತ್ತು ಆಗಲಿ ತಂದು ಅದನ್ನು ನೀವೇನು ಮಾಡಿ ಆರಿಸಿದ್ರು ಅದು ಆರಂಗಿಲ್ಲ ನೀವು ಪ್ರಯತ್ನ ಮಾಡಿ ನೋಡ್ಬೋದು ಈಗ ಫೈರ್ ಗ್ರೇಡ್ ಅಂತ ಬರ್ತಲ್ಲಂದು ಅಗ್ನಿಶಾಮಕ ದಳದವ್ರು ಇರ್ತಾರ ಅವರ ಅದನ್ನು ತೊಗೊಂಬಂದನ್ನು ಪ್ರಯೋಗ ಮಾಡಿ ಅಥವಾ ಅದನ್ನ ನೀವು ಹಾರಿಸಕ್ಕೆ ನೋಡಿದ್ರು ಸಹಿತ ಅದು ಆರುದಲ್ಲ ಯಾಕಂದ್ರೆ ಅದು ಮಂತ್ರಶಕ್ತಿಯಿಂದ ಹುಟ್ಟಿದಂತ ಅಗ್ನಿ ಮತ್ತೆ ಅದಕ್ಕೆ ಇದು ಅಗ್ನಿ ಏನಪ್ಪ ಶಾಂತ ಆಗ್ಬೇಕಾದ್ರೆ ಮತ್ತೊಂದು ಅಸ್ತ್ರ ಬಿಡ್ಬೇಕಾಗತ್ತೆ ವಾರಣಾಸ್ತ್ರ ಅಂತೇಳಿ ಅದನ್ನು ಬಿಟ್ಟಾಗ ಅಲ್ಲಿ ಹೋಗಿ ನೀರು ಬರ್ತಾ ಮಳೆ ಬಂದಂಗಾಗಿ ಆವಾಗ ಅದು ನೀ ಶಾಂತ ಆಯ್ತು ಬೆಂಕಿ ಅದಕ್ಕೆ ಈ ಅಸ್ತ್ರವಿದ್ಯೆಗಳು ಯಾವುವು ಏನಪ್ಪಾ ಅಂದ್ರೆ ಸುಳ್ಳು ಅಲ್ಲ ಎಲ್ಲ ಇವು ಕರೆನಾದವು ಎಲ್ಲ ಇವು ಕರೆನಾದವ ಅಂತೇಳಿ ಅವರು ಜನರಿಗೆಲ್ಲ ಹೇಳಿ ಅಮ್ಮತ್ ಮಾಡಿ ತೋರಿಸಿದ್ರು ಅವರು ಪ್ರಾಕ್ಟಿಕಲ್ ಆಗಿ ಇಂಥ ಒಂದು ಅದ್ಭುತ ವಿದ್ಯೆ ಅವರಲ್ಲಿದ್ದವು ಅವರಲ್ಲಿ ಯೋಗಶಕ್ತಿ ಎಷ್ಟಿದ್ವುಪ್ಪಾ ಅಂತಂದ್ರೆ ಅತಿ ಅದ್ಭುತ ಇದ್ವು ಬಿಡವು ಅವ್ರನ್ನ ಇವರು ಪರಮಂಸ ಯೋಗಾನಂದ್ರೆ ಕಾಸಿಗೆ ಹೋದಾಗ ಒಮ್ಮ ನೋಡ್ಯಾರ ಅವ್ರು ಅಂತ ಒಂದು ಮಹಾನ್ ಭಾವರು ಏನದಲ್ಲ ಇಲ್ಲಿ ನಮ್ಮ ಕುಮಾರಸ್ವಾಮಿಗಳು ಏನದಲ್ಲ ಧಾರವಾಡದವ್ರು ಅವ್ರಿಗೆ ಅವ್ರದ್ದು ಲಿಂಕ್ ಇತ್ತು ಅಂದ್ರೆ ಅವ್ರು ಅವ್ರ ಏನೋ ಪೂರ್ವಜ್ ಗುರುಬಂಧ ಅಂತವ್ರು ಅಲ್ಲಿಂದ ಅವರು ಕೆಲವೊಂದಿಷ್ಟು ವಿಶೇಷ ಶಕ್ತಿಯನ್ನು ಜನರ ಸಮಸ್ಯೆ ಆಗಲಿ ರೋಗ ಆಗಲಿ ಎಲ್ಲ ಆರಾಮ್ ಮಾಡ್ಯಾರ ಅವ್ರು ಕಣ್ಬಿಟ್ಟು ನೋಡ್ಯಾರ ಮುಂದಿರುವಂಥ ವಸ್ತುಗಳು ಸೀಳೆ ಒಡದ್ ಹಾಕಿದ್ರು ಪುಡಿಪುಡಿ ಹಾಕಿದ್ವು ದೃಷ್ಟಿ ಮಾತ್ರದಿಂದ ಇನ್ನು ಅವರು ದೇವಿ ಉಪಾಸಕರು ದೇವಿ ಉಪಾಸಕರವರು ಹ್ಞೂ ಶಕ್ತಿ ಉಪಾಸಕರು ಆ ಒಂದು ಅವರೆಲ್ಲ ಬರ್ತಾರ ಅವ್ರೆಲ್ಲ ಮತ್ತೆ ವರ್ಷಕ್ಕೊಂದ್ ಟೈಮ್ ಅವ್ರು ಏನು ಮಾಡ್ತಿದ್ರು ಬಲಿ ಕೊಡ್ತಿದ್ರು ಈ ಕುರಿ ಹಾಡು ಬರ್ತಾವಲ್ಲ ಇದನ್ನು ಬಲಿ ಕೊಡ್ತಿದ್ರು ಅವ್ರು ವರ್ಷಕ್ಕೊಂದು ಟೈಮ್ ಶಿಶ್ಯರ ಕಡೆಯಿಂದ ಮಾಡಿಸ್ತಿದ್ರು ಅವ್ನ ಕ್ರಿಯೆನ ಆವಾರ ಮಾಡ್ತಿದ್ರು ಇಲ್ಲ ಶಿಶಾರ ಕಡೆಯ ಮಾಡಿಸ್ತದ್ರು ಆಮೇಲೆ ಅದು ಎಲ್ಲ ಮೇಲೆ ಅದನ್ನ ಏನೈತಿ ಅದನ್ನ ಮಾಂಸ ಎಲ್ಲ ತುಂಡು ತುಂಡು ಮಾಡಿ ಕತ್ತರಿಸಿ ಅದನ್ನ ಒಂದು ಪ್ರಸಾದ ಅಂತೇಳಿ ಅಲ್ಲಿ ಇದ್ದಂಥ ಭಕ್ತರಿಗೆ ತಿನ್ನಕೊಡ್ತಿದ್ರು ಒಬ್ಬ ಬ್ರಾಹ್ಮಣ ಅಲ್ಲಿ ಒಂದಿನ ಹೋಗ್ಯಾನ ಆವತ್ತು ಏಕಾದಶಿ ಐತಿ ಇವ್ರು ಏನೈತೆ ಆ ಪ್ರಸಾದನ ಕೊಟ್ರ ತಿನ್ನಂತ ತಿನ್ಬೇಕೀಗಿಲ್ಲ ತಿನ್ನಿಲ್ಲ ಅಂತ ಗುರುಶಾಪಾಗತ್ತ ಹ ಬಿಟ್ರ ಬಿಟ್ಟರೆ ಏನು ಫಲ ಏನು ಅದು ಸಿಗೋದಿಲ್ಲ ಅದ ಏನಾಗತ್ತೇಳ್ರ ಅಲ್ಲಿ ಈಗ ಅವ್ರು ಕೊಡೋ ಪ್ರಸಾದ ಏನೈತಿ ಅದು ಮಾಂಸ ಮಹಾಕಾಳಿ ಅಥವಾ ದೇವಿಗೆ ಸಂಬಂಧಪಟ್ಟದ್ದು ಅದು ಪ್ರಸಾದ ಅಂತೇಳಿ ಹೊಂದಕ್ಕಾರ ಅವರು ಪ್ರಸಾದ ಅಂತ ಕೊಡ್ತಾಯಿದ್ರ ಈಗ ಆ ಪ್ರಸಾದ ಎಲ್ಲರೂ ತಗೊಂಡ್ ತಿಂದ್ರು ಗುರುವಿನ ಕೈಯಿಂದ ಮಾಡ್ತಂಗೆ ಗುರು ಪ್ರಸಾದ ಅಂತೇಳಿ ಈಗ ಬ್ರಾಹ್ಮಣ ಏನೈತಿ ಆವತ್ತು ಏಕಾದಶಿ ಐತಿ ಏಕಾದಶಿ ಅವ್ರು ವ್ರತ ಹವ ಮಾಡಾಕತ್ತ ಏಕಾದಶಿ ಇದ್ದ ಒಂದು ಹನಿ ನೀರ್ನ ಬಾಯ ಹಾಕೊಳಂಗಿಲ್ಲ ಅತಿ ಕಟ್ನಿಟ್ಟಾಗಿ ಮಾಡೋರು ಅನ್ನ ಏನು ದೂರ ಅವತ್ತು ಮಾಂಸ ತೊಗೊತಿನಂತ ಮತ್ ಅವ್ನ ವ್ರತ ಏನಾಕತ್ತೆ ಮತ್ತೆ ವ್ರತ ಭಂಗ ಮಾಡ್ಕೋಬೇಕು ಅದನ್ನ ತಿನ್ಬೇಕು ಏನ್ ಬಿಡ್ಬೇಕು ಇದು ಧರ್ಮ ಸಂಘಟ ಐತೆ ಈಗ ಏನ್ ಮಾಡ್ಬೇಕು ಮಾಡೋದು ಅವ ಅವ್ನ್ ತಿಂದಿದ್ದ ಅಂತಂದ್ರ ಅಲ್ಲಿ ಇವನು ಏಕಾದಶಿ ವ್ರತ ಏನ ಹ್ಮ್ ಯಾಕೆ ಬಂಗ ಹಾಕಿದ್ದಲ್ಲ ಅಂದ್ರೆ ಆ ವ್ರತ ಸಂಬಂಧಪಟ್ಟಂತ ನಿಯಮಕ ಜವಾಬ್ದಾರ ಅವ್ರ ಗುರುಗಳು ಹಾಕಿದ್ರು ಮತ್ತೆ ಗುರುಗಳಿಂದ ಬಂದ್ ಪ್ರಸಾದ ತಿಂದು ಗುರು ಕೃಪೆ ಹಾಕಿತ್ತು ನಾರಾಯಣ ದೊಡ್ಡವನ ಗುರು ದೊಡ್ಡವ್ನ ಗುರು ದೊಡ್ಡವನ ಮತ್ತೊಂದ್ ಮ್ಯಾಗ ನಾರಾಯಣ ವ್ರತ ಮಾಡಾಕತ್ತ ಮತ್ತೆ ಗುರುನಿಡ್ಕೊಂಡ್ ಬಂದ ಗುರುನ ಆಶ್ರಮಕ್ಕೆ ಬಂದನ ಮತ್ತೆ ಗುರು ಹೇಳಿದಂಗೆ ಕೇಳ್ಬೇಕಲ್ಲಿ ದೇವತಾ ಉಪಾಸನೆ ಅದು ಗುಡಿಗೋಯ್ ಮಾಡುದ ಒಂದು ಏನಪ್ಪ ಏನಪ್ಪಾ ಒಂದು ಸಾವಿರ ದೇವಸ್ಥಾನಗಳಿಗಿಂತ ಒಂದು ಮಠ ಶ್ರೇಷ್ಠ ಅಂತ ಸಾವಿರ ದೇವಸ್ಥಾನಗಳನ್ನೂ ಕೂಡ್ಸಿ ಒಂದು ಕಡೆ ಹಾಕಿರೋ ಅಷ್ಟ ಎಲ್ಲ ಇವು ಕೂಡ್ಸಿ ಒಂದು ಮಠ ಒಂದು ಆಶ್ರಮ ಅಥವಾ ಒಂದು ಮಠ ಹಾಕಿರೋ ಅಷ್ಟ ಒಂದು ಸಾವಿರ ದೇವಸ್ಥಾನಗಳಿಗಿಂತ ಒಂದು ಮಠ ಶ್ರೇಷ್ಠ ಅಂತ ಹೇಳ್ತಾರ ಯಾಕಂದ್ರ ಕಾರಣ ಕಾರಣದವು ಅಲ್ಲೇ ದೇವಸ್ಥಾನದಾಗ ಹೋದ್ರೆ ಇವತ್ತು ತಂದ್ ಏನೇನು ಹೇಳಿ ಕೇಳಿ ಬರ್ಬೇಕಲ್ಲಿ ಬಾಳೆ ಉತ್ತರ ಕೊಡೋರು ಯಾರು ಇರೋದಿಲ್ಲ ಕಲ್ಲು ದೇವ್ರ ಮುಂದೆ ಹೇಳಿದಾಗ ಏನು ಮಾತಾಡುತ್ತ ಹೌದಲ್ಲ ಇಲ್ಲೇ ಮಠಕ್ಕೆ ಬಂದು ಆಶ್ರಮಕ್ಕೆ ಬಂದು ಮಾತಾಡಿದ್ದಂತಂದ್ರ ಇವ ಹೆಂಗೆ ಮಾತಾಡ್ತಾನ ಹಂಗೆ ಮನುಷ್ಯನ ರೂಪ್ದಾಗ ಇರ್ತಾನೆ ಅಲ್ಲಿ ಅವ ಮಾತಾಡ್ತಾನೆ ಇವನ್ ಏನು ಕೇಳ್ತಾನ ಅದಕ್ಕೆ ಉತ್ತರನೂ ಕೊಡ್ತಾನೆ ಅದಕ್ಕೆ ಇದು ಒಂದ ಇನ್ನು ಬೇರೆ ಬೇರೆ ಕಾರಣ ಅದಾವು ಇದ್ರ ಎಲ್ಲದರಿಂದ ನೋಡಿದಾಗ ಈ ಮಾತು ಬಂತು ಮಂದಿ ಏನಪ್ಪಾ ಜೀವಂತನ ಅದೊಂದು ಮೊದಲ ಹೊಳಿತ ಎಲ್ಲ ಸಮಾಧಿ ಎಲ್ಲ ರೆಡಿ ಮಾಡಿರ್ತಾರೆ ಅದ್ರಾಗ ಜೀವಂತನ ಒಳಗಡೆ ಹೋಗಿ ಎಲ್ಲಾ ಶಿಷ್ಯರು ಭಕ್ತರು ಎದುರುಗಡೆ ಒಳಗಡೆ ಹೋಗಿ ಜೀವಂತನ ಕುಂತ್ಕೊಂಡು ಮ್ಯಾಗ ಎಲ್ಲ ಕಲ್ಲು ಹಾಕಿಸಿ ಅದನ್ನೆಲ್ಲ ಪ್ಯಾಕ್ ಮಾಡಿಸಿ ಮ್ಯಾಗ ಕಟ್ತಾರಲ್ಲ ಅದು ಏನಪ್ಪಾ ಅಂದ್ರ ಜೀವ ಸಮಾಧಿ ಸಮಾಧಿ ಹಾ ಅದಕ್ಕ ಜೀವ ಸಮಾಧಿ ಅಂತಾರ ಜೀವಂತ ಇರುತ್ತೆ ಹೋಗ್ಯಾನ ಅಲ್ಲಿ ಜೀವ ಸಮಾಧಿ ಹಂಗ ಯಾರ್ಯಾರ ಹೋಗ್ಯಾರ ರಾಘವೇಂದ್ರ ಸ್ವಾಮಿಗಳು ಹೋಗ್ಯಾರ ಯಡಿಯೂರ್ ಸಿದ್ಧಲಿಂಗೇಶ್ವರ ಹೋಗ್ಯಾರ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರ ಜೀವ ಸಮಾಧಿ ಅಂತಾರ ಅದಕ್ಕ ಅವರು ಮುಂದೆ ಬರುವಂತ ಕಾಲದೊಳಗೆ ಮುಂದೆ ಪ್ರಸಂಗ ಬಂದಾಗ ಆ ಸಮಾಧಿ ಎದ್ದು ಬರಕ್ ಬರ್ತಾರ ಅವ್ರ ಬಂದ ಇಲ್ಲಿ ಏನೇನು ಮಾಡಬೇಕು ಮತ್ತೆ ಏನೇನು ಬದಲಾವಣೆ ಮಾಡ್ಬೇಕು ಅದನ್ನ ಮಾಡುವಷ್ಟು ಗೊತ್ತಿರುತ್ತೆ ಅದನ್ನ ಮಾಡೋ ಶಕ್ತಿ ಇರುತ್ತೆ ಮಾಡ್ತಾರೆ ಪ್ರಸಂಗ ಬಂದಾಗ ಆ ವೀರಬ್ರಹ್ಮ ಕಾಲದಿಂದ ಹೇಳಿರಲ್ಲ ಮುಂದೆ ನಾನು ಹಳ್ಳಿ ಹೊರಗಡೆ ಬಂದು ನಾನು ಇವ್ನೆಲ್ಲ ಸತ್ಕಾರ್ಯ ಮಾಡ್ತೀನಿ ಅಂತೇಳಿ ಸತ್ಕಾರ್ಯ ಮಾಡ್ತಾರೆ ಎಲ್ಲೇ ಹೋಗಿ ಹುಟ್ಟಿ ಬರೋಂಗಿಲ್ಲ ಅವರು ಅವ್ರು ಅದ ಸೇರೀರ ಬರ್ತಾರೆ ಹಳ್ಳಿ ಅದು ಸರಿ ತಗೊಂಡು ವಾಪಸ್ ಬರ್ತಾರೆ ಯಾಕಂದ್ರೆ ಅವ್ರ ಸಮಯ ತಗೊಂಡ ಮೇಲೆ ಅವ್ರ ಮಗ ಅದನ್ನ ವಾಡನ್ ನೋಡಿದಾಗ ನಾ ಜೀವಂತ ತರ್ತೀನಿ ಅಂತ ಹೇಳಿದ್ರಲ್ಲ ಮುಂಚೆ ಹ್ಮ್ ಅದಕ್ಕೆ ಅವ್ರ ಮಗ ವಾಡ ನೋಡಿದಾಗ ಸಮಯ ತಗೊಂಡು ಸ್ವಲ್ಪ ಕಾಲ ಹೋಗಿಂದ ಅದ್ರ ವಾಡ ನೋಡಿದಾಗ ಅವರು ಜೀವಂತ ಇದ್ರ ಅಲ್ಲಿ ಒಳಗಡೆ ಅವರ ಕಣ್ಣು ಬಿಟ್ಟಾಗ ಮುಂದಿರುವಂತದೆಲ್ಲ ಸುಟ್ಟೋದು ಹ್ಮ್ ಮತ್ ಸಮಾಧಿ ತಗೊಂಡ್ರ ಅವರು ಮತ್ತೊಮ್ಮೆ ಅವೆಲ್ಲ ನಡೆದವ ರೋಗ ಒಲ್ಲ ಅದು ಅದು ಸಮಾಧಿ ರೋಗ ಐತಿ ಸಾಯ್ತಾರಲ್ಲ ಅದು ಸಮಾಧಿ ಅದು ಮುಂದಿ ಅದಂಗ ಆಗುತ್ತ ಅಲ್ಲಿ ವಿಶೇಷ ಏನು ಇಲ್ಲ ಅಲ್ಲಿ ಇನ್ನೂ ಒಂದು ಬರ್ತತಿ ಅದು ಜೀವ ಸಮಾಧಿ ಲೆಕ್ಕಕ್ಕೆ ಬರುತ್ತ ಭಕ್ತರಿಗೆಲ್ಲ ಮುಂಚೆ ಹೇಳೋದು ಫೋನ್ ಮಾಡಿ ತಪಾಲ ಬರೋದು ಹೇಳಿ ಅವ್ರನ್ನೆಲ್ಲ ಮುಂಚಿತವಾಗಿ ಏನಪ್ಪ ಮಾರ ಅವ್ರನ್ನೆಲ್ಲಾನು ಕರೆಸಿ ಒಂದು ದಿನ ಎರಡು ದಿನ ಮುಂಚೆ ಕರೆಸಿ ಅವ್ರು ಎಲ್ಲಾರು ಕುಂತಾಗ ಪದ್ಮಾಸನ ಹಾಕೊಂಡು ಕುಂತಾಗ ಶರೀರ ಬಿಟ್ಟು ಹ್ಞೂ ಹೋಗ್ಬಿಡೋದು ಎಲ್ಲರು ಸಮ್ಮುಖದಲ್ಲಿ ಎಲ್ಲರು ಎದ್ರಿಗೆ ಹ್ಞೂ ಶರೀರ ಬಿಟ್ಟು ಹೋಗ್ಬಿಡೋದು ಆಮ್ಯಾಗ ಅವ್ರು ಏನು ಮಾಡ್ತಾರೆ ಅಂದ್ರೆ ಒಂದು ತೆಗ್ದು ತಗ್ದು ಏನೈತಿ ಮುಚ್ಚಿ ಮಣ್ಣು ಹಾಕಿ ಇದನ್ನು ಮಾಡಿ ಎಲ್ಲ ಪ್ಯಾಕ್ ಮಾಡಿ ಹ್ಞೂ ಮ್ಯಾಗ ಒಂದು ಏನೋ ಕಟ್ಟ್ತಾರೆ ಅದು ಜೀವ ಸಮ್ಮಧಿ ಲೆಕ್ಕಕ್ಕೆ ಬರುತ್ತೆ ಅದು ಶುದ್ಧ ಅವರೆಲ್ಲ ಏನೈತಿ ನಾಳೆ ಒಂದು ಪ್ರಸಂಗ ಬಂದಾಗ ಎದ್ದೇಳೋದಿಲ್ಲ ಅವರು ಎದ್ದೇಳೋದಿಲ್ಲ ಎದ್ದೇಳೋದಿಲ್ಲ ಇವ್ರು ಜೀವಂತನ ಕುಂತಾರ ನೋಡು ಇವ್ರು ಹೇಳ್ತಾರ ಇವ್ರು ಹೇಳ್ತಾರೆ ಈಗ ನಮ್ಮ ಮೊದಲು ನಾ ಏನ್ ದೀಕ್ಷಾ ತಗೊಂಡಲ್ಲ ಶುದ್ಧ ಪರಂಪರೆಯಲ್ಲಿ ಅಲ್ಲಿ ಸೊಗಲ್ದೊಳಗ ಎಷ್ಟು ಮಂದಿ ಆಗಿ ಎಲ್ಲಾರು ಹೇಳಿ ಹೌದು ಮಂದಿಗೆಲ್ಲ ಮುಂಚೆನ ಫೋನ್ ಮಾಡಿ ಟಪಲ್ ಬರದು ಅವ್ರನ್ನ ಕರೆಸಿ ನಾವು ನಾವ್ ಅಂತಂದು ಹೇಳಿ ಊಟ ಊಟಕ್ಕೆ ಕುಂತ ಟೈಮ್ನಾಗ ಎಲ್ಲ ಊಟಕ್ಕೆ ನೀಡಿ ನಾನೀಗ ಅಂತಂದು ಹೇಳಿ ವಾರ ಕಟ್ಟಿಮ್ಮ ಕು ಈ ಅವೆಲ್ಲ ಅದಾವ ಹೇಳಿದ್ರೆ ಆಗಲಾಗತ್ತದ ಇದು ಒಂದು ಲೆಕ್ಕ ಜೀವ ಸಮಾಧಿ ಲೆಕ್ಕಕ್ಕೆ ಬಂದ್ರೂ ಆ ಜೀವ ಸಮಾಧಿ ಅವರದಷ್ಟ ಸ್ಟ್ರಾಂಗ್ ಇರಂಗಿಲ್ಲ ಅವರು ಪ್ರಸಂಗ ಮುಂದಾಗ ಏಳ್ತಾರ ಇವ್ರು ಎದ್ದೇಳಂಗಿಲ್ಲ ಈ ನಿಜ ಕಡೆ ಏನೈತೆ ದವಾಖಾನೆ ಬಿದ್ದು ಸತ್ತಿರ್ತಾವಲ್ಲ ಇವು ಅಂತ ಎಂದೂ ಎದ್ದೇಳ ಇವು ಏನ್ ಎದ್ದೇಳ ಅದು ಮಾಮೂಲಿ ಮನುಷ್ಯರಿಗೆ ಬಂದ್ ಹೌದು ಹೌದು